ಕತ್ತರಿಗುಪ್ಪೆ ವಿಭಾಗ ಒಂದೇ ಅಲ್ಲ, ಇಡೀ ಬಸವನಗುಡಿಯಲ್ಲಿ ಚಿರಪರಿಚಿತರಾದಂತಹ, ಎಷ್ಟಿರ್ಬೋದು ವಯಸ್ಸು, ಒಂದು ಮೂವತ್ತೈದ, ಇನ್ನೊಂದು ಹೆಣ್ಣು ನೋಡ್ಬೋದು. ಜೆ ಡಿ ಎಸ್ ಮುಖಂಡರಾದ ಸಮಾಜ ಸೇವಕರು, ನಮ್ಮ ಆತ್ಮೀಯ ಸ್ನೇಹಿತರು ಚಂದ್ರು, ವಿ ಪಿ ಸಿ ಚಂದ್ರು ಅವರು, ರಘು ಅವರು ಸೇರ್ಬಿಟ್ರೆ ಆ ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾದ ಬಣ್ಣ ಬಂದ್ಬಿಡ್ತದೆ. ಈಗ ಸ್ವಲ್ಪದಲ್ಲೇ ಶಾಸಕರು ಬಂದು ಹೋದ್ರು. ವಿಶೇಷವಾಗಿ ರವಿರವ್ರ ಮೇಲೆ ಅವ್ರಿಗೆ ಬಹಳ ಆತ್ಮೀಯ ಸ್ನೇಹಿತರು ಕೂಡ, ಅವ್ರಿಗೆ ವಿಶೇಷ ಅಭಿಮಾನ ಅವ್ರಿಗೆ. ಅವರು ಕೂಡ ಹುಟ್ಟುಹಬ್ಬವನ್ನ ಅವ್ರಿಗೆ ಬಹಳ ಒಳ್ಳೇದಾಗ್ಲಿ, ರಾಜಕಾರಣದಲ್ಲೂ ಉನ್ನತ ಸ್ಥಾನ ಸಿಗ್ಲಿ ಅವರಿಗೆ, ದೇವರು ಆಯು ಆರೋಗ್ಯ ಸಂಪತ್ತು ಸಂಪತ್ತು ಈಗಾಗಲೇ ಕೊಟ್ಟಿದ್ದಾರೆ, ಇನ್ನೂ ಹೆಚ್ಚಾಗಿ ಕೊಡ್ಲಿ ಅಂತ ಹೇಳ್ತಾ ಅವ್ರಿಗೆ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳು ರವಿ ಅವರೇ.